ಆನ್ <laughs> ಹಾ ಕೃಷ್ಣ ಬೈರೇಗೌಡವರೇ ಬಜೇರ ಮೇಲೆ ನಮ್ಮೆಲ್ಲರ ಕಣ್ಮಣಿ ಯೋಗ ಕಣ್ಣಿಣಿ ಕ್ಷೇತ್ರದ ಅಭ್ಯರ್ಥಿ ಶಾಸಕರ ನನ್ನ ಯುವ ಮಿತ್ರ ಪ್ರದೀಪ್ ಈಶ್ವರ ಈ ದಿನ ಚಿಕ್ಕಳಪರಿ ಇತಿಹಾಸದಲ್ಲಿ சர் இது சித்திராம நன் அந்த உருவருக்கு சித்திரம சே சை காங்கிரஸ் ನೀಡಿತಕ್ಕ ಲೋಕಸಭಾ ಚುನಾವಣೆಯಲ್ಲಿ ಅದಕ್ಕೆ ಅನುಗುಣವಾಗಿ ಇವತ್ತು ಕಾಂಗ್ರೆಸ್ನ ಸಿದ್ಧಾಂತ ಕಾಂಗ್ರೆಸ್ ಸರ್ಕಾರಗಳು ನಿರಂತರವಾಗಿ ಕಾರ್ಯಕ್ರಮಗಳನ್ನು ಕಾನೂನುಗಳನ್ನು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಜಾರಿಗೆ ತೆಗೆದುಕೊಂಡು ಬರ್ತಾ ಇದೆ ಹಾಗಾಗಿ ನಿಮ್ಮೆಲ್ಲರ ಬೆಂಬಲ ರೈತರ ಹಿತದೃಷ್ಟಿ ದಯವಿಟ್ಟು ಸ್ವಲ್ಪ ಎಲ್ಲ ಹಿಂದೆ ಬಂದಿರೋ ಒಂದೇ ನಿಮಿಷದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ ದಯವಿಟ್ಟು ಹಿಂದೆ ಬಂದಿರೋರು ಮುಂದೆ ದಯವಿಟ್ಟು సి ఇన్ స్వల్పందా ఇన్ స్వల్ప ముందుకు కలసిబి చెక్ చెక్